ನೀವೇನಾದರೂ ಸಾಯಿಬಾಬಾ ಅವರ ಭಕ್ತರಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ನೋಡಲೇಬೇಕು. ಗುರು ಪೂರ್ಣಿಮೆಯ ದಿನ ಸಾಯಿಬಾಬಾ ಅವರನ್ನ ಹೇಗೆ ಪೂಜಿಸಬೇಕು, ಪೂಜೆಯ ವಿಧಾನ ಹೇಗಿರಬೇಕು, ಶುಭ ಫಲಗಳ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಗುರು ಪೂರ್ಣಿಮೆಯನ್ನ ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಆಚರಣೆ ಮಾಡಲಾಗತ್ತೆ. ಈ ಹಬ್ಬವು ಜ್ಞಾನಕ್ಕೆ, ಗುರುಗಳಿಗೆ ಗೌರವಕ್ಕೆ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಂಕೇತವಾಗಿದೆ ಅಂತಾನೆ ಹೇಳ್ಬಹುದು. ಈ ಹಬ್ಬವನ್ನ ವ್ಯಾಸ ಮಹರ್ಷಿಯ ಜಯಂತಿ ಅಂತಲೂ ಕೂಡ ಕರೀತಾರೆ. ಗುರುಗಳನ್ನ ಸ್ಮರಿಸುವುದು ಮತ್ತು ಅವರ ಸೇವೆಗೆ ಕೃತಜ್ಞತೆಯನ್ನ ಸಲ್ಲಿಸುವುದು ಈ ಹಬ್ಬದ ಮುಖ್ಯ ಉದ್ದೇಶ. ಗುರು ಪೂರ್ಣಿಮೆಯ ದಿನದಂದು ಅನೇಕ ಜನರನ್ನ ಸಾಯಿಬಾಬಾ ಅವರಿಗೆ ಪೂಜೆಯನ್ನ ಸಲ್ಲಿಸಿ ಆರಾಧನೆಯನ್ನ ಮಾಡ್ತಾರೆ, ಉಪವಾಸ ವ್ರತವನ್ನ ಮಾಡ್ತಾರೆ. ಈ ಶುಭ ದಿನದಂದು ಸಾಯಿಬಾಬಾ ಅವರನ್ನ ಹೇಗೆ ಪೂಜೆ ಮಾಡಬೇಕು, ಪೂಜೆಯ ವಿಧಾನ ಹೇಗಿರ್ಬೇಕು, ಶುಭ ಫಲಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಗುರು ಪೂರ್ಣಿಮೆಯ ದಿನದಂದು ಗುರುವಿನ ಆಶೀರ್ವಾದವನ್ನ ಪಡೆದರೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ದೊರೆಯುತ್ತದೆ ಅಂತ ಹೇಳಲಾಗಿದೆ. ಈ ದಿನದಂದು ಬಹಳ ಮಂಗಳಕರ ಯೋಗ ರಚನೆ ಆಗತ್ತೆ. ಹಾಗೆ ಈ ಯೋಗದಿಂದ ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಿದ್ರೂ ಸಹ ಅದು ಯಶಸ್ಸನ್ನ ಖಂಡಿತವಾಗಿಯೂ ಕಾಣತ್ತೆ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಈ ಬಾರಿ ಗುರು ಪೂರ್ಣಿಮೆ ಯಾವಾಗ ಬಂದಿದೆ ಅಂದ್ರೆ ಜುಲೈ 10, 2025ರಲ್ಲಿ ಗುರು ಪೂರ್ಣಿಮೆಯನ್ನ ಆಚರಣೆ ಮಾಡಲಾಗತ್ತೆ. ಹಾಗೆ ಈ ಶುಭ ಮುಹೂರ್ತದ ಬಗ್ಗೆ ನಾನೀಗಾಗಲೇ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಆ ವಿಡಿಯೋಸ್ನು ಕೂಡ ಹೋಗಿ ಚೆಕ್ ಮಾಡಿ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ಪೂಜೆಯನ್ನ ಹೇಗೆ ಮಾಡಬೇಕು, ಪೂಜೆಯ ಪ್ರಾರಂಭ ಹೇಗೆ, ಪೂಜೆಯ ವಿಧಾನ ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೈವೇದ್ಯನೂ ಕೂಡ ದೇವ್ರ ಮುಂದೆ ಹೇಗೆ ಇಡಬೇಕು, ಯಾವ ನೈವೇದ್ಯವನ್ನ ಬಳಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಪೂಜೆಯ ಪ್ರಾರಂಭವನ್ನ ಹೇಗೆ ಮಾಡಬೇಕು? ಆ ದಿನ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನ ಸ್ವಚ್ಛ ಮಾಡಿ ಸ್ನಾನವನ್ನ ಮಾಡಬೇಕಾಗತ್ತೆ. ಪೂಜೆಯ ಮಂದಿರದಲ್ಲಿ ಅಥವಾ ಪ್ರತ್ಯೇಕವಾಗಿ ಸಿದ್ಧಪಡಿಸಿದ ಪೀಠವನ್ನ ಹಳದಿ, ಕುಂಕುಮ, ಅಕ್ಕಿ ಹಿಟ್ಟಿನಿಂದ ಅಲಂಕರಿಸ್ಕೊಳ್ಬೇಕಾಗತ್ತೆ. ಇನ್ನ ಸಾಯಿಬಾಬಾ ಅವರ ಫೋಟೋ ಅಥವಾ ವಿಗ್ರಹವನ್ನ ಹಳದಿ, ಬಿಳಿ ಅಥವಾ ಕೆಂಪು ಬಣ್ಣದ ಹೂವುಗಳಿಂದ ಅಲಂಕಾರ ಮಾಡಬೇಕಾಗತ್ತೆ. ಇನ್ನ ಕಡಲೆಕಾಳು ಹಾರವನ್ನ ಅರ್ಪಣೆ ಮಾಡುವುದು ಸಹ ಈ ಪೂಜೆಯಲ್ಲಿ ಒಂದು ವಿಶೇಷವಾದ ಅಂಶ ಅಂತಾನೆ ಹೇಳ್ಬಹುದು. ಈಗ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ವಿನಾಯಕನಿಗೆ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ದೀಪವನ್ನ ಬೆಳಗಿಸಿ ಇಷ್ಟ ದೈವಕ್ಕೆ ನಮಸ್ಕರಿಸಿಕೊಳ್ಬೇಕಾಗತ್ತೆ. ವಿನಾಯಕನಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವುಗಳನ್ನ ಅರ್ಪಿಸಿ ಅಷ್ಟೋತ್ತರಗಳನ್ನ ಅಥವಾ ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನ ಪಠಣೆ ಮಾಡ್ಬೇಕಾಗತ್ತೆ. ಇನ್ನ ಬಾಳೆಹಣ್ಣು, ಬೆಲ್ಲದ ತುಂಡುಗಳನ್ನ ನೈವೇದ್ಯವಾಗಿ ಅರ್ಪಿಸಿ ಅಗರಬತ್ತಿಯಿಂದ ಧೂಪವನ್ನ ಹಾಕಿ ಆರತಿಯನ್ನ ಬೆಳಗ್ಬೇಕಾಗತ್ತೆ.
ಈಗ ನೈವೇದ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ವಿನಾಯಕನ ಪೂಜೆಯ ಬಳಿಕ ಸಾಯಿಬಾಬಾ ಪೂಜೆಯನ್ನ ಪ್ರಾರಂಭಿಸಬೇಕಾಗತ್ತೆ. ಓಂ ಶ್ರೀ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ ಎಂದು ಪೂಜೆ ಪ್ರಾರಂಭಿಸಬೇಕಾಗತ್ತೆ. ಹಾಲು ಅಥವಾ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಬೇಕಾಗತ್ತೆ. ಅಕ್ಷತೆ ಹೂವುಗಳನ್ನ ಅರ್ಪಣೆ ಮಾಡಿ ಅಷ್ಟೋತ್ತರಗಳನ್ನ ಪಠಣೆ ಮಾಡಬೇಕಾಗತ್ತೆ. ಶ್ರೀ ಸಾಯಿ ಸಚ್ಚರಿತಮು ಅಧ್ಯಾಯಗಳನ್ನ ಓದಲೇಬೇಕಾಗತ್ತೆ. ಇಲ್ಲವೇ ಸಾಯಿ ಕೋಟಿ ಬರೆಯುವುದು ಸಹ ಒಳ್ಳೆಯದು ಅಂತ ಪರಿಗಣಿಸಲಾಗಿದೆ. ಹಣ್ಣುಗಳು, ಹಸಿ ಕಡಲೆಕಾಳು, ಕೋವಾ, ಚಪಾತಿ, ಬ್ರೆಡ್, ಕಿಚಡಿ ಇತ್ಯಾದಿ ನೈವೇದ್ಯಗಳನ್ನ ಅರ್ಪಿಸಿ ಸಾಂಬ್ರಾಣಿ ಧೂಪವನ್ನ ಬೆಳಗಿಸ್ಬೇಕಾಗತ್ತೆ. ಕೊನೆಯಲ್ಲಿ ಮಹಾಮಂಗಳಾರತಿ ಕಾರ್ಯವನ್ನ ಮಾಡಬೇಕಾಗತ್ತೆ. ಇನ್ನ ಕೆಲವೊಂದಷ್ಟು ನಿಯಮಗಳಿವೆ ಈ ಗುರುಪೂರ್ಣಿಮೆಯ ಆಚರಣೆಯನ್ನ ಮಾಡಬೇಕು ಅಂತಂದ್ರೆ. ಗುರುಪೂರ್ಣಿಮೆಯ ದಿನದಂದು ಮಾಂಸಾಹಾರವನ್ನ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು ಅಂತ ಹೇಳಲಾಗಿದೆ. ಜೊತೆಗೆ ಪೂಜೆ ಮಾಡಿದವರು ಕಠಿಣ ನೆಲದ ಮೇಲೆ ಮಲಗಬೇಕಾಗತ್ತೆ. ಮೂಕ ಪ್ರಾಣಿಗಳಿಗೆ ಅನ್ನವನ್ನ ಹಾಕ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸುಳ್ಳನ್ನ ಹೇಳ್ಬಾರ್ದು, ಜಗಳ ಆಡಬಾರ್ದು, ಜೊತೆಗೆ ಮಕ್ಕಳನ್ನ ಹೊಡಿಬಾರ್ದು ಅಂತ ಹೇಳಲಾಗಿದೆ. ಆ ದಿನ ಬ್ರಹ್ಮಚರ್ಯವನ್ನ ಪಾಲಿಸಿ ಸಾಯಿಬಾಬಾ ನೀತಿ ವಾಕ್ಯಗಳನ್ನ ಓದಿಕೊಳ್ಬೇಕಾಗತ್ತೆ. ದಿನದಲ್ಲಿ ಒಂದ್ ಹೊತ್ತು ಮಾತ್ರ ಊಟವನ್ನ ಮಾಡ್ಬೇಕಾಗತ್ತೆ. ಇನ್ನ ಗುರುಪೂರ್ಣಿಮೆಯ ದಿನ ಕೆಲವೊಬ್ರು ನೀರು ಸಹ ಕುಡಿಯದೆ ಕಂಪ್ಲೀಟ್ ಆಗಿ ಉಪವಾಸವನ್ನ ಆಚರಣೆ ಮಾಡ್ತಾರೆ. ಆಗ್ಲೂ ಕೂಡ ನೀವು ಅದನ್ನ ಮಾಡ್ಬೋದು. ಅದೇನಿದ್ರು ನಿಮ್ಮ ಇಚ್ಛೆಗೆ ಅನುಗುಣವಾಗಿ, ನಿಮ್ಮ ಶಕ್ತ್ಯಾನುಸಾರವಾಗಿ ಉಪವಾಸವನ್ನ ಆಚರಣೆ ಮಾಡಬಹುದು ಅಂತ ಹೇಳಲಾಗಿದೆ. ಈ ದಿನ ದತ್ತಾತ್ರೇಯ, ವೀರಬ್ರಹ್ಮೇಂದ್ರ, ದಕ್ಷಿಣಾಮೂರ್ತಿ, ರಾಘವೇಂದ್ರ ಸ್ವಾಮಿ ಮುಂತಾದ ಗುರುಗಳನ್ನ ಸಹ ಪೂಜೆ ಮಾಡಬಹುದು. ಹಣ್ಣುಗಳು, ಸಿಹಿ ತಿಂಡಿ, ಹೊಸ ಬಟ್ಟೆಗಳನ್ನ ನೀಡಿ ಗುರುಗಳ ಆಶೀರ್ವಾದ ಪಡೆಯೋದು ಸಹ ಒಳ್ಳೆಯದು. ಹೀಗೆ ಆಶೀರ್ವಾದ ಪಡೆಯೋದ್ರಿಂದ ಶುಭ ಫಲಿತಾಂಶಗಳು ಉಂಟಾಗುತ್ತವೆ. ಅಲ್ಲದೆ ಇಂತಹ ಮಂಗಳಕರ ದಿನದಂದು ಅಂದ್ರೆ ಗುರು ಪೂರ್ಣಿಮೆಯ ದಿನದಂದು ಸಾಯಿಬಾಬಾರನ್ನ ಪೂಜೆ ಮಾಡಿದ್ರೆ ಸಕಲ ಶುಭಗಳು ಉಂಟಾಗುತ್ತವೆ ಅಂತ ಹೇಳಲಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನೀವೇನಾದರೂ ಸಾಯಿಬಾಬಾ ಅವರನ್ನ ಗುರು ಪೂರ್ಣಿಮೆಯ ದಿನದಂದು ಪೂಜೆ ಮಾಡಬೇಕು ಅಂತಂದ್ರೆ ದಯವಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟ ಹಾಗೆ ಪೂಜೆಯನ್ನ ಮಾಡಿದ್ರೆ ಒಳ್ಳೆಯ ಫಲಿತಾಂಶಗಳನ್ನ ಪಡ್ಕೊಳ್ಬಹುದು ಅಂತ ಅನಿಸಿಕೆ. ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಓಂ ಗುರುಭ್ಯೋ ನಮಃ ಅಂತಲೂ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗಾಗಲೇ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅವ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದಂತಹ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.